ನೋಡಿ, ಚೈನ್ಸ ಒಂದು ಬಾಡಿಗೆಗೂ ಹೊಡಿತಾರೆ.
ಹೌದು.
ಮತ್ತೆ ತೋಟಕ್ಕೂ, ತೋಟದಲ್ಲಿ ನಿಮ್ಮ ಮಾವಿ ಮಾವಿನ ಇರ್ಲಿ, ತೆಂಗಿರ್ಲಿ, ಅದಕ್ಕೆ ಆರಾಮಾಗಿ ಕಟ್ ಮಾಡ್ಬೋದು. ಫೈರ್ ಅವರು ತಗೊಂಡ್ ಹೋಗ್ತಾರೆ, ಬೇಸ್ಕಾಮ್ ಅವರು ತಗೊಂಡ್ ಹೋಗ್ತಾರೆ, ಇವೆಲ್ಲ ತಗೊಂಡ್ ಹೋಗ್ತಾರೆ. ಈ ಒಂದೇ ಕಾರಣ ಏನಂದ್ರೆ ಗುಣಮಟ್ಟ ಚೆನ್ನಾಗಿದೆ, ಕ್ವಾಲಿಟಿ ರೇಟ್ ಕಡಿಮೆ ಇದೆ. Special electric edition.
Electric
ಹೌದು, ಎಲೆಕ್ಟ್ರಿಕ್ ಸಾವಿರದ ಆರ್ನೂರು ವಾಟ್ಸ್ ಇತ್ತು.
ಓಕೆ,
ಮಾರ್ಕೆಟ್ ಪ್ರೈಸ್ ಏಳು ಸಾವಿರ ಇದೆ.
ಏಳು ಸಾವಿರ ಇದೆ.
ಹೌದು, ಕೇವಲ ನಿಮ್ ಚಾನೆಲ್ ಮುಖಾಂತರ ಐದ್ ಸಾವಿರ ಕೊಡ್ತೀನಿ. ನಿಮ್ ಚಾನೆಲ್ ಮುಖಾಂತರ ಇನ್ನೊಂದು ಆಫರ್ ಕೊಡ್ತೀನಿ, ಒಂದ್ ಚೈನ್ ಎಕ್ಸ್ಟ್ರಾ ಫ್ರೀ ಕೊಡ್ತೀನಿ.
ಏನ್ ಸರ್? Chain okay, economy model.
ಐವತ್ತೆಂಟು C C petrol model, economy model. ನಮ್ಮ ಸಣ್ಣ ರೈತರು ಇರ್ತಾರೆ, ಅವ್ರಿಗಂತ ಹದಿನೆಂಟು ಇಂಚ್ ಚೈನ್.
ಹೌದು, ಓಕೆ, ಈ ತರ ಇರುತ್ತೆ ಹ್ಯಾಂಡಲ್, ಆರಾಮಾಗಿ ಇದು ಮಾಡ್ಬೇಕು, ಕ್ಯಾರಿ ಮಾಡ್ಬೋದು.
ಹೌದು, ಸಣ್ಣ ರೈತ ಸಣ್ಣ ಪುಟ್ಟ ಕೆಲಸ ಇರುತ್ತೆ, ನಾರ್ಮಲ್ ಅವ್ರು ಆರಾಮಾಗಿ ಯೂಸ್ ಮಾಡ್ಬೋದು.
ಯಾವುದೇ ಗಿಡಗಳಿಗೆ, ತೋಟದಲ್ಲಿ ಬೆಳೆಗಳಿಗೆ, ಕಟ್ಟಿಗೆ.
ಆರಾಮಾಗಿ ಒಂಬತ್ ಸಾವಿರ ಇದೆ.
ಓಕೆ,
ಕೇವಲ ನಿಮ್ ಚಾನೆಲ್ ಮುಖಾಂತರ ಆರೂವರೆ ಸಾವಿರ ಕೊಡ್ತೀನಿ ಸರ್.
ಹಾ
ಒಂದ್ ಚೈನು, ಇದ್ರದ್ದು ಚೈನ್ ಬಂದು ಏಳ್ನೂರು ರೂಪಾಯಿ ಇದೆ.
ಹ್ಮ್
ಅದು ಮತ್ತೆ ಫೈಲಿಂಗು ಮುನ್ನೂರು ರೂಪಾಯಿ, ಸಾವಿರ ರೂಪಾಯಿ ಇದಕ್ಕೂ ಫ್ರೀ ಸರ್.
ಓಕೆ, ಡೀಲರ್ಗೆ ಯಾವ ತರ ಡೀಲರ್ಶಿಪ್ ಕೊಡ್ತೀವಿ
ಡೀಲರ್ಶಿಪ್ ಬೇಕಂದ್ರೆ ಏನಿಲ್ಲ, ಜಸ್ಟ್ ಅವರು ಕಾಂಟ್ಯಾಕ್ಟ್ ಮಾಡ್ಬಿಟ್ಟು, ಅವರು ಮುಂಚೆ ಡೀಲರ್ ಇರ್ಬೋದು, ಬೇರೆ ಡೀಲರ್, ಬೇರೆ ಕಂಪನಿ ಡೀಲರ್ ಇದ್ರೆ ನಾವು ಕೊಡ್ತೀವಿ. ಹೊಸ ಡೀಲರ್ಶಿಪ್ ಬೇಕು ಅಂದ್ರೆ ಕೊಡ್ತೀವಿ. ಏನು ಯಾವ ಚಾರ್ಜಸ್ ಇರಲ್ಲ.
ಯಾವುದೇ ಜಿಲ್ಲೆಯಲ್ಲಿ?
ಹೌದು, ಯಾವ್ದು ಜಾ ಇದ್ರಲ್ಲಿ ಯಾವ ತಾಲೂಕು ಇರಲಿ.
ಹಾಯ್ ಸರ್, ನಮಸ್ತೆ ಸರ್.
ನಮಸ್ತೆ ಅಬ್ದುಲ್ ಅವರೇ, ಆರಾಮ?
ನಾ ಚೆನ್ನಾಗಿದ್ದೀನಿ ಸರ್. ಇವತ್ತು ಚೈನ್ಸಾ ವಿಡಿಯೋ ಮಾಡ್ತಾ ಇದ್ದೀನಿ.
ಹೌದು
ಸೊ ಗರ್ಗಸ ಅಂತಾರೆ, ಇನ್ನ ಏನೇನು ತಿಳಿಸ್ಕೊಡಿ ಸರ್ ಇದ್ರ ಬಗ್ಗೆ.
ಸರ್, ನನ್ನ ಪರಿಚಯ ಮತ್ತೆ ಡೀಟೇಲ್ಸ್ ಕೊಡ್ತೀನಿ. ನನ್ನ ಹೆಸರು ಮೊಹಮ್ಮದ್ ಸುಹೇಲ್, ನಮ್ ಕಂಪನಿ ಹೆಸರು ಅಗ್ರಿಶೈನ್. ಇದು ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರದಲ್ಲಿದೆ. ಸುಮಾರು ನಾವು ಮೂರು ವರ್ಷದಿಂದ ಹೆಚ್ಚಿಗಾಗಿ ನಾವು ರೈತರನ್ನ ನಾವು ಮಿಷಿನ್ ಅನ್ನು ಕೊಡ್ತಿದೀವಿ. ಮೂರು ವರ್ಷ ಹಿಂದೆಯಿಂದ ನಮ್ಮ ಮಿಷಿನ್ ಮೂರು ವರ್ಷ ಕಂಪ್ಲೀಟ್ ಆಗಿದೆ.
ಓಕೆ
ಮೂರು ವರ್ಷ ಮೂರು ವರ್ಷ ಕಂಪ್ಲೀಟ್ ಆಗಿದೆ. ಇವಾಗ ನಿಮ್ಗೆ ತೋರಿಸ್ತಿರೋದು ಇವತ್ತು ಚೈನ್ಸ ಬಗ್ಗೆ.
ಓಕೆ
ಚೈನ್ಸ ನೋಡಿ ಸರ್, ಐದ್ ಸಾವಿರ ಇಂದ ಹಿಡಿದು ಅರವತ್ ಸಾವಿರ ಎಪ್ಪತ್ ಸಾವಿರವರೆಗೂ ಇದೆ.
ಓಕೆ ಓಕೆ
ನೂರ್ ತರ ಚೈನ್ಸ ಇದೆ. ಅದ್ರಲ್ಲಿ ಅಫೋರ್ಡಬಲ್ ಪ್ರೈಸ್, ಪ್ರೈಸ್ ಕಮ್ಮಿ ಇರಬೇಕು, ಗುಣಮಟ್ಟ ಚೆನ್ನಾಗಿರ್ಬೇಕು.
ಹಾ, ರೈತರಿಗೆ ಬಾಳಿಕೆ ಚೆನ್ನಾಗಿ ಬರ್ಬೇಕು, ಕೆಲಸ ಚೆನ್ನಾಗಿ ಮಾಡ್ಬೇಕು.
ಹೌದು, ಬಾಳಿಕೆ ಚೆನ್ನಾಗಿರ್ಬೇಕು, ಕೆಲಸ ಚೆನ್ನಾಗಿ ಇರ್ಬೇಕು, ರೇಟ್ ರೇಟ್ ಕಡಿಮೆ ಇರ್ಬೇಕು.
ಓಕೆ,
ಅದಕ್ಕೆ ಇದೆಲ್ಲ ನಾನು research ಮಾಡಿ ಒಂದ್ ಸುಮಾರು ಒಂದು ಎರಡ್ ಮೂರ್ ತಿಂಗಳು ಯಾವ್ದ್ ಕೊಳ್ಳಿ ಯಾವ್ದ್ ಕೊಳ್ಳಿ ಯಾವ್ದ್ ವಿಡಿಯೋದಲ್ಲಿ ಹಾಕ್ಲಿ, ನಮ್ಮ ಅಬ್ದುಲ್ ಮುಖಾಂತರ, ನಮ್ಮ ಚಾನೆಲ್ ಮುಖಾಂತರ ಒಳ್ಳೆ ಪ್ರೈಸ್ ಒಳ್ಳೆ ಕ್ವಾಲಿಟಿ ಯಾವ್ದು ಕೊಡ್ಬೇಕು ಅಂತ research ಮಾಡಿ ಇದು ಸುಮಾರು ತಿಂಗಳ ಆದ್ಮೇಲೆ ಈ ವಿಡಿಯೋನು ಜಾರಿ ಮಾಡ್ತಿರೋದು.
ಹಾ,
ಕ್ವಾಲಿಟಿ, ಹೌದು, ರೈತರಿಗಾಗಿ.
ರೈತರಿಗಾಗಿ ಸರ್.
ಇದು
ಈಗ ಚೈನ್ಸಾ ಅಂತ ಹೇಳಿದ್ರಿ ನೀವು ಸರ್, ಈಗ ರೈತರು ಎಲ್ಲೆಲ್ಲಿ ಬಳಸ್ಬೋದು, ಯಾವ್ದಕ್ಕೆ ಯಾವ್ದಕ್ಕೆ ಬಳಸ್ಬೋದು ಅದನ್ನ ಹೇಳಿ.
ಸರ್, ಇದು ನೋಡಿ, ಚೈನ್ಸ ಒಂದು ಬಾಡಿಗೆಗೂ ಹೊಡಿತಾರೆ, ಮತ್ತೆ ತೋಟಕ್ಕೂ, ತೋಟದಲ್ಲಿ ನಿಮ್ಮ ಮಾವಿ ಮಾವಿನ ಇರ್ಲಿ, ತೆಂಗಿರ್ಲಿ, ಅಡಿಕೆ, ಏ ಯಾವ ಯಾವ್ದು ನಿಮ್ದು ಗಿಡ ಇರ್ಲಿ, ಅದಕ್ಕೆ ಆರಾಮಾಗಿ ಕಟ್ ಮಾಡ್ಬೋದು.
ಹೌದು, ಗಿಡ.
ಪ್ರೂನಿಂಗ್ ಆಗ್ಲಿ ಏನಿಗಾಗ್ಲಿ. ಒಂದೊಂದ್ಸತಿ ಎಲೆಕ್ಟ್ರಿಕ್ ಇವ್ರೆಲ್ಲ ನಮ್ದು ಯೂಸ್ ಮಾಡ್ತಾರೆ, ಬೆಸ್ಕಾಮ್ ಅವರು ನಮ್ದು ಯೂಸ್ ಮಾಡ್ತಾರೆ, ಮತ್ತೆ ಫೈರ್ ಇವ್ರು ತಗೊಂಡ್ ಹೋಗ್ತಾರೆ.
ಓಕೆ ಓಕೆ
ಏನಕ್ಕಂದ್ರೆ ಅಲ್ಲೆಲ್ಲ ಹೆವಿ ಕೆಲಸ ಇರುತ್ತೆ, ಅದಕ್ಕೋಸ್ಕರ ನಮ್ಮ ಹತ್ರ ಫೈರ್ ಅವರು ತಗೊಂಡ್ ಹೋಗ್ತಾರೆ, ಬೆಸ್ಕಾಮ್ ಅವರು ತಗೊಂಡ್ ಹೋಗ್ತಾರೆ, ಇವೆಲ್ಲ ತಗೊಂಡ್ ಹೋಗ್ತಾರೆ.
ಓಕೆ,
ಈ ಒಂದೇ ಕಾರಣ ಏನಂದ್ರೆ ಗುಣಮಟ್ಟ ಚೆನ್ನಾಗಿದೆ, ಕ್ವಾಲಿಟಿ ರೇಟ್ ಕಡಿಮೆ ಇದೆ. ಗುಣಮಟ್ಟ ಹೌದು, ಆರಾಮ ಇದ್ರೆ ನಮ್ ಇವಾಗ ನೋಡಿ, ಈ ಚೈನ್ ಸಹ ಆಪರೇಟ್ ಮಾಡೋದು ಈಸಿ.
ರೈತರಿಗೆ ಒಂದು ಪ್ರತಿಯೊಬ್ಬರಿಗೆ ಮನೇಲಿ ಇರ್ಬೇಕು.
ಪೆಟ್ರೋಲ್ದು ಟೂ ಸ್ಟ್ರೋಕ್ ಇಂಜಿನ್ ಪೆಟ್ರೋಲ್ದು. ಇವಾಗ ಅವ್ರ ಬಾಡಿಗೆ ಅವ್ರಿಗೆ ವೇಟ್ ಮಾಡಿದ್ರೆ ಬಾಡಿಗೆ ಅವ್ರು ಎರಡ್ ದಿವಸ ಬಿಟ್ಟು ಬರ್ತೀನಿ, ಮೂರ್ ದಿವಸ ಬಿಟ್ಟು ಬರ್ತೀನಿ ಅಂದ್ರೆ ಅವತ್ ತನಕ ಅವ್ರ ಕೆಲಸ ನಿಂತ್ಕೊಳ್ಳುತ್ತೆ.
ಹೌದು
ಅದಕ್ಕೆ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಬೆಸ್ಟ್ ಕ್ವಾಲಿಟಿ, ಆರಾಮಾಗಿ ನಾಲ್ಕೈದು ವರ್ಷ, ಎರಡ್ ಮೂರ್ ವರ್ಷ, ನಾಲ್ಕೈದು ವರ್ಷ ಪ್ರಾಬ್ಲಮೇ ಬರಬಾರ್ದು, ಆ ತರ ಇರಬೇಕು ಪ್ರಾಡಕ್ಟ್.
ಅಲ್ವಾ? ಓಕೆ, basic basic ಎತ್ತಿ ಎಲೆಕ್ಟ್ರಿಕ್ ಇದೆ.
ಓಕೆ, ಫಸ್ಟ್ ನೋಡಿ ಸರ್, ಇದು electric one, basic electric. ನಮ್ಮ ಹೌದು, ನಮ್ಮ ರೈತರು ಸುಮಾರು ಜನ ಎಲೆಕ್ಟ್ರಿಕ್ ಬೇಕು, ಪೆಟ್ರೋಲ್ ಬೇಡ ಅಂದ್ರಿ.
ಹಾ,
ಅದಕ್ಕೆ ಅವ್ರಿಗೆ ಸ್ಪೆಷಲ್ ಎಲೆಕ್ಟ್ರಿಕ್ ಎಡಿಷನ್.
ಎಲೆಕ್ಟ್ರಿಕ್ ಕರೆಂಟ್ ಮುಖಾಂತರ ಚಾರ್ಜ್ ಆಗುತ್ತಾ?
ಹೌದು, ಎಲೆಕ್ಟ್ರಿಕ್. ಹೌದು ಹೌದು ಹೌದು, ಚಾರ್ಜ್ ಇಲ್ಲ, electric direct ಎಲೆಕ್ಟ್ರೋ.
electric direct electric ಆಗ್ತದೆ. Okay ಓಕೆ
ಸಾವಿರದ ಆರ್ನೂರು ವಾಟ್ಸ್ ಇದು. ನಿಮ್ಗೆ ಇಲ್ಲೇ ಇದೆ ನೋಡಿ, thousand six hundred watts ಇಲ್ಲೇ ಇದೆ.
okay
ಇದು ಬೇಸಿಕ್, ಇದು ಎಲೆಕ್ಟ್ರಿಕ್.
ಓಕೆ
ನಮ್ ರೈತರಿಗೆ ಯಾವ ತರ ಸುಮಾರು ಜನ ಪೆಟ್ರೋಲ್ ಬೇಡ, ನಮ್ಗೆ ಎಲೆಕ್ಟ್ರಿಕ್ ಬೇಕು ಅಂತಾರೆ.
ಹಾ,
ಇಲ್ಲಿ ನೋಡಿ, ಸಾವಿರದ ಆರ್ನೂರು ವಾಟ್ಸ್.
ಸಾವಿರದ ಆರುನೂರು ವೋಲ್ಟ್.
ಹೌದು, ಸಾವಿರದ ಆರ್ನೂರು ವಾಟ್ಸ್.
ಓಕೆ
ಆರಾಮಾಗಿ ಹದಿನಾರು ಹದಿನಾರು ಸಿಕ್ಸ್ಟೀನ್ ಇಂಚಸ್ ಚೈನು, ಹದಿನಾರು ಇಂಚ್ ಚೈನು.
ಓಕೆ ಓಕೆ
ಆದ ನಂತರ ಮನೆ ಕರೆಂಟ್ ಅಲ್ಲೇ ಓಡುತ್ತೆ, ಸಿಂಗಲ್ ಫೇಸ್ ಅಲ್ಲಿ ಆರಾಮಾಗಿ ಓಡುತ್ತೆ.
ಮನೆ ಕರೆಂಟ್ಗೆ. ಓಕೆ
ಆಮೇಲೆ ಇದು ಚೈನು ಅಷ್ಟೇ ಕ್ವಾಲಿಟಿ ಐಟಮ್.
ಓಕೆ
ಇದು ಮಾರ್ಕೆಟ್ ಪ್ರೈಸ್ ಏಳು ಸಾವಿರ ಇದೆ.
ಏಳು ಸಾವಿರ ಇದೆ,
ಹೌದು, ಕೇವಲ ನಿಮ್ ಚಾನೆಲ್ ಮುಖಾಂತರ ಐದ್ ಸಾವಿರಕ್ಕೆ ಕೊಡ್ತೀನಿ, ಬರೀ ಐದ್ ಸಾವಿರಕ್ಕೆ.
ಬರೀ ಐದು ಸಾವಿರಗೆ ಎಲೆಕ್ಟ್ರಿಕ್. ಯಾವ ಪೆಟ್ರೋಲ್ ಬೇಕಾಗಿಲ್ಲ, ಏನ್ ಬೇಕಾಗಿಲ್ಲ.
ಹೌದು, ಏನ್ ಬೇಕಾಗಿಲ್ಲ. ನಿಮ್ ಚಾನೆಲ್ ಮುಖಾಂತರ ಇನ್ನೊಂದು ಆಫರ್ ಕೊಡ್ತೀನಿ, ಒಂದ್ ಚೈನ್ ಎಕ್ಸ್ಟ್ರಾ ಫ್ರೀ ಕೊಡ್ತೀನಿ, Chain free.
ಏನ್ ಸರ್ ಚೈನ್ ಫ್ರೀ ಕೊಡ್ತೀರಾ? ಸರ್ ಈಗ ಚೈನ್ ಅಂತ ಹೇಳಿದ್ರೆ ಚೈನ್ ಅಷ್ಟೇನಾ?
ಇನ್ನೊಂದು ಆಯ್ತು, ನೀವು ಇನ್ನೊಂದು ಕೇಳ್ತೀರಾ ರೈತರಿಗೋಸ್ಕರ, ನಮ್ಮ ರೈತರಿಗೋಸ್ಕರ ಇನ್ನೊಂದು ಮೂರು ಫೈಲು ಕೂಡ ಕೊಡ್ತೀನಿ, ಚೈನು ಕೊಡ್ತೀನಿ.
ಫೈಲು. ಓಕೆ
ಚೈನ್ ಆದ ನಂತರ ಎಕ್ಸ್ಟ್ರಾ ಚೈನು ಮತ್ತೆ ಮೂರು ಫೈಲು.
ಓಕೆ
ಇದ್ರದೇ ಪ್ರೈಸ್ ನಿಮ್ಗೆ ಎಂಟ್ನೂರು ರೂಪಾಯಿ ಆಗುತ್ತೆ.
ಎಂಟ್ನೂರು ರೂಪಾಯಿ ಆಗುತ್ತೆ.
ಎಂಟ್ನೂರು ರೂಪಾಯಿ ಅಂದ್ರೆ ಚೈನು ಪ್ಲಸ್ ಇದಕ್ಕೆ ಈ ಎಲೆಕ್ಟ್ರಿಕ್ ಐಟಮ್ಗೆ ಎಂಟ್ನೂರು ರೂಪಾಯಿ ಆಗುತ್ತೆ.
ಓಕೆ,
ಫ್ರೀ ನಿಮ್ ಮುಖಾಂತರ, ಚಾನೆಲ್ ಮುಖಾಂತರ.
ರೈತರಿಗೆ ಅನುಕೂಲ ಆಗಲಿ.
ಹೌದು, ಐದ್ ಸಾವಿರ ರೂಪಾಯಿಗೆ ಒಂದ್ ಎರಡ್ ಚೈನು, ಒಂದ್ ಫ್ರೀ ಬರುತ್ತೆ, ಒಂದ್ ಎಕ್ಸ್ಟ್ರಾ ಚೈನು, ಆದ ನಂತರ ಮೂರ್ ಫೈಲು.
ಓಕೆ, ಮೂರ್ ಫೈಲ್.
ಹೌದು, ನೆಕ್ಸ್ಟ್ ನೋಡಿ, ಇದು ಐವತ್ತೆಂಟು C C petrol model, economy model.
ಓಕೆ, ನೆಕ್ಸ್ಟ್ ಯಾವ ಸರ್? ಓಕೆ okay economy model.
ನಮ್ಮ ಸಣ್ಣ ರೈತರು ಇರ್ತಾರೆ, ಅವ್ರಿಗೆ ಅಂತ ಹದಿನೆಂಟು ಇಂಚ್ ಚೈನು.
ಹೌದು. ಓಕೆ, ಈ ತರ ಇರುತ್ತೆ ಹ್ಯಾಂಡಲ್, ಆರಾಮಾಗಿ ಇದು ಮಾಡ್ಬೋದು, ಕ್ಯಾರಿ ಮಾಡ್ಬೋದು.
ಹೌದು, ಸಣ್ಣ ರೈತ ಸಣ್ಣ ಪುಟ್ಟ ಕೆಲಸ ಇರುತ್ತೆ, ಯಾರು ಮತ್ ಅವ್ರು ಆರಾಮಾಗಿ ಯೂಸ್ ಮಾಡ್ಬೋದು, ಆರಾಮಾಗಿ ಯೂಸ್ ಮಾಡ್ಬೋದು, ಎಲ್ಲದಕ್ಕೂ ಕಟ್ ಮಾಡ್ಬೋದು.
ಯಾವುದೇ ಗಿಡಗಳಿಗೆ, ತೋಟದಲ್ಲಿ, ಬೆಳೆಗಳಿಗೆ, ಕಟ್ಟಿಗೆ ಎಲ್ಲದಕ್ಕೂ ಕಟ್ ಮಾಡ್ಕೋಬೋದಲ್ಲ? ಓಕೆ
ಇದ್ರದ್ದು ಮಾರ್ಕೆಟ್ ಪ್ರೈಸ್ ಒಂಬತ್ತು ಸಾವಿರ ಇದೆ.
ಓಕೆ
ಕೇವಲ ನಿಮ್ ಚಾನೆಲ್ ಮುಖಾಂತರ ಆರೂವರೆ ಸಾವಿರ ಕೊಡ್ತೀನಿ ಸರ್.
ಹಾ, ಆರೂವರೆ ಸಾವಿರಗೆ.
ಹೌದು,
ಓ ಸೂಪರ್ ಸರ್. ಓಕೆ ಹಾ
ಇದಕ್ಕೂ ಅಷ್ಟೇ ನೀವು ಚಾನೆಲ್ ಮುಖಾಂತರ ಒಂದ್ ಚೈನು, ಇದ್ರದ್ದು ಚೈನ್ ಬಂದು ಏಳ್ನೂರು ರೂಪಾಯಿ ಇದೆ ಅದು, ಮತ್ತೆ ಫೈಲಿಂಗು ಮುನ್ನೂರು ರೂಪಾಯಿ, ಸಾವಿರ ರೂಪಾಯಿ ಇದಕ್ಕೂ ಫ್ರೀ.
ಹ್ಮ್ ಓಕೆ, ಇದಕ್ಕೂ ಓಕೆ, ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳಿ.
ಸಾವಿರ ರೂಪಾಯಿ ಐಟಮ್ ಇದಕ್ಕೂ ಫ್ರೀ ಕೊಡ್ತೀನಿ, ಆರೂವರೆ ಸಾವಿರ ರೂಪಾಯಿ. ಹೌದು, ಅಷ್ಟೇ
ಓಕೆ, ಸೊ ಪರ್ಫಾರ್ಮೆನ್ಸ್ ಎಲ್ಲ ಚೆನ್ನಾಗಿದೆ ಅಲ್ವಾ?
ಸರ್, ಚೆನ್ನಾಗಿದೆ ಸರ್, ಎಕನಾಮಿಕ್ ಕ್ವಾಲಿಟಿ ಚೆನ್ನಾಗಿದೆ.
ಹಾ ಓಕೆ,
ಚೈನ್ ಮತ್ತೆ ಫೈಲಿಂಗ್ ಕೊಡ್ತದೆ ಒಂದೇ ಉದ್ದೇಶ, ನಮ್ ರೈತರು ಕೆಲಸ ಮಾಡುವಾಗ ಏನಾರ ಕಟ್ಟೈತಾ ಇಮಿಡಿಯೇಟ್ ಅಲ್ಲೇ ಹಾಕೊಳ್ಬೇಕು, ನಮ್ ರೈತರ ಕೆಲಸ ನಿಲ್ಬಾರ್ದು.
ಖಂಡಿತ ಸರ್.
ಪ್ರೀಮಿಯಂ ಕ್ವಾಲಿಟಿ, ಇದಕ್ಕಿಂತ ಹೆವಿ ಕ್ವಾಲಿಟಿ ಪ್ರೀಮಿಯಂ ದೊಡ್ಡದು.
ಓಕೆ, ಹೆವಿ ಸ್ವಲ್ಪ ದೊಡ್ಡ ಕಟ್ಟಿಗೆ ಆ ತರ ಎಲ್ಲ ಕಟ್ ಮಾಡ್ಬೋದಾ?
ಹೌದು, ಬಾಡಿಗೆ ಎಲ್ಲ ಹೊಡಿತಾರೆ ಸರ್, ಇದ್ರಲ್ಲಿ ಬಾಡಿಗೆ ಹೊಡಿತಾರೆ, ಬಾಡಿಗೆ ಹೊಡಿತಾರೆ.
ಹಾ, ಬಾಡಿಗೆ ಬಾಡಿಗೆ ಹೊಡೆದು ದುಡ್ಡು ಮಾಡ್ತಾರೆ.
ಈ ಚೈನ್ ಈ ಕ್ವಾಲಿಟಿದಲ್ಲಿ ಬಾಡಿಗೆ ಹೊಡಿತಾರೆ ಮರ ಹತ್ರ.
ಹಾ ಓಕೆ
ನೀವು ಸ್ವಂತ ಯೂಸ್ ಆದ್ರೂ ನನ್ ಪ್ರಕಾರ ಒಂದ್ ನಾಲ್ಕು ವರ್ಷ ಸರ್ವಿಸ್ ಬರಲ್ಲ, ಮೂರ್ ನಾಲ್ಕು ವರ್ಷ ಸರ್ವಿಸ್ ಬರಲ್ಲ ನನ್ ಪ್ರಕಾರ ಸ್ವಂತ ಯೂಸ್ ಅಂದ್ರೆ.
ಓಕೆ
ಬಾಡಿಗೆಯವರೆಲ್ಲ ಒಂದ್ ವರ್ಷಕ್ಕೆ ಒಂದ್ಸತಿ ಇದು ಅದು ಅಂತ ರೆಡಿ ಮಾಡ್ಕೊಂತಾರೆ. ಇದು ಬಂದು ಮಾರ್ಕೆಟ್ ಹನ್ನೆರಡು ಸಾವಿರ ಇದೆ.
ಓಕೆ
ನಿಮ್ ಚಾನೆಲ್ ಮುಖಾಂತರ ಬರೀ ಒಂಬತ್ ಸಾವಿರ ಕೊಡ್ತೀನಿ, Free delivery.
ಒಂಬತ್ತು ಸಾವಿರಗೆ. ಮತ್ತೆ ಏನಾದ್ರು ಫ್ರೀ ಕೊಡ್ತಾ ಇದೀರಾ?
ಫ್ರೀನಾ? ಸರಿ ಸರ್, ಇದಕ್ಕೂ ಅಷ್ಟೇ ಒಂದ್ ಚೈನು ಮೂರು ಫೈಲು ಫ್ರೀ ಫ್ರೀ ಕೊಡ್ತೀನಿ ಅಂತ ಲೋಕಲ್ ಚೈನ್ ಕೊಡ್ತಿಲ್ಲ, royal Kisan original chain ಕೊಡ್ತೀನಿ.
ಓಕೆ ಓಕೆ ಇದನ್ನ okay ಓ ಒರಿಜಿನಲ್ ಚೈನ್. ಓ ಹೋ ಹೋ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ.
ಹೌದು ಹೌದು ಹೌದು, ಕಾಂಪ್ರಮೈಸ್ ಇಲ್ಲ. ಇದಕ್ಕೂ ಅಷ್ಟೇ.
ಕೊಡಮೆ ಕೊಟ್ರೆ ಚೆನ್ನಾಗಿರೋದು ಕೊಡ್ಬೇಕಲ್ಲ.
ಹೌದು, ಏಳ್ನೂರು ರೂಪಾಯಿ ಚೈನು, ಇದು ಮುನ್ನೂರು ರೂಪಾಯಿ, ಸಾವಿರ ರೂಪಾಯಿ ಐಟಮ್ ಫ್ರೀ.
ಓಕೆ ಇದು ಮುನ್ನೂರು.
ಅಂದ್ರೆ ನಮ್ ರೈತರಿಗೆ ಎಷ್ಟು ಬೀಳುತ್ತೆ ಹೇಳಿ?
ಓಕೆ ರೈತರಿಗೆ ಅನುಕೂಲ ಆಗ್ಲಿ.
ಎಂಟ್ ಸಾವಿರ ರೂಪಾಯಿ ಬೀಳುತ್ತೆ.
ಓಕೆ ಎಂಟು ಸಾವಿರ ರೂಪಾಯಿ ಬಿದ್ದಂಗೆ ಆಗುತ್ತೆ.
ಹೌದು, ಇದು ಸೇಮ್ ಇದೇ ಕ್ವಾಲಿಟಿ ಇದೆ, ಇಪ್ಪತ್ತೆರಡು ಇಂಚು ನಮ್ದು ದೊಡ್ಡ ಮರಕ್ಕೆ ಇದಕ್ಕೆಲ್ಲ.
ಓಕೆ ಸ್ವಲ್ಪ ದೊಡ್ಡದು, ಇನ್ನು ಸ್ವಲ್ಪ ದೊಡ್ಡ ಮರಕ್ಕೆ.
ಹೌದು, ಕ್ವಾಲಿಟಿ ಒಂದೇ, ಇಂಜಿನ್ ಒಂದೇ, ಅಂದ್ರೆ ಗುಣಮಟ್ಟ ಎಲ್ಲ ಒಂದೇ, ಚೈನ್ ಮಾತ್ರ ದೊಡ್ಡದು.
ಓಕೆ ಓಕೆ ದೊಡ್ಡದು ಬರುತ್ತೆ,
ಇದ್ರಲ್ಲಿ ಏನ್ ಅರ್ಥ ಆಗುತ್ತೆ ಅಂದ್ರೆ ಇಪ್ಪತ್ತೆರಡು ಇಂಚ್ ಕೂಡ ನಾವು ಈ ಕೆಪಾಸಿಟಿ ಇಂಜಿನ್ ಹಾಕ್ಬೋದು.
ಆಗ್ಬೋದು ಇಪ್ಪತ್ತೆರಡು ಇಂಚ್ ಇದು.
ಹೌದು, ಇದ್ರ ಕಾರ್ಬೊರೇಟರ್ ಆಗ್ಲಿ, ಕ್ಲಚ್ ಆಗ್ಲಿ, ಇದ್ರದ್ದು fuel filter A to Z premium quality item.
ಓಕೆ Premium quality
ಹೌದು, ಇದೇ ಮಾರ್ಕೆಟ್ ಅಲ್ಲಿ ಹದ್ನಾಲ್ಕು ಸಾವಿರ ಕೊಡ್ತಾರೆ. ನಿಮ್ ಚಾನೆಲ್ ಮುಖಾಂತರ ರೈತರಿಗೆ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ.
ಬರೀ ಹತ್ತು ಸಾವಿರಕ್ಕೆ ಮತ್ತೆ ಫ್ರೀ.
ಹೌದು, ಫ್ರೀ. ಏನ್ ಚೈನು ಮತ್ತೆ ಚೈನು ಮತ್ತೆ ಇದು ಚೈನ್ ಇದ್ ಮಾಡೋದು ಕಡ್ಡಿ ಫ್ರೀ ಕೊಡ್ತೀನಿ.
ಓಕೆ ಓಕೆ ಎರಡು ಫ್ರೀ ಅವ್ರಿಗೆ.
ಹೌದು ಹೌದು ಸರ್, ಎರಡ್ ಸಾವಿರ ನಮ್ ರೈತರು ಸಾವಿರ ರೂಪಾಯಿ ಮಾಡಿ ಸಾಕು.
ಮತ್ತೆ ಡೆಲಿವರಿ ಯಾವ ತರ ಸರ್ ಅವ್ರಿಗೆ? ಹಾ ಓಕೆ
ಸಾವಿರ ರೂಪಾಯಿ ಅಡ್ವಾನ್ಸ್ ಮಾಡ್ಬಿಟ್ಟು ಅವ್ರದ್ದು ಅಡ್ರೆಸ್ ಡೀಟೇಲ್ಸ್ ಕಳ್ಸಿದ್ರೆ ಇಲ್ಲಿಂದ we are ಕಳಿಸ್ತೀವಿ.
ಓಕೆ
ಆದ ನಂತರ ಬ್ಯಾಲೆನ್ಸ್ ಅಮೌಂಟ್ ಕೊಟ್ಬಿಟ್ಟು ಮಿಷಿನ್ ಅನ್ನು ಪಡೆಯಬಹುದು.
ಓಕೆ ಸರ್, ಈಗ ಕೆಲವೊಬ್ರಿಗೆ ಡೀಲರ್ಗೆ ಯಾವ ತರ ಡೀಲರ್ಶಿಪ್ ಕೊಡ್ತಾರೆ
ಸರ್, ಡೀಲರ್ಶಿಪ್ ಬೇಕಂದ್ರೆ ಏನಿಲ್ಲ, ಜಸ್ಟ್ ಅವರು ಕಾಂಟ್ಯಾಕ್ಟ್ ಮಾಡ್ಬಿಟ್ಟು, ಅವರು ಮುಂಚೆ ಡೀಲರ್ ಇರ್ಬೋದು, ಬೇರೆ ಡೀಲರ್, ಬೇರೆ ಕಂಪನಿ ಡೀಲರ್ ಇದ್ರೆ ನಾವು ಕೊಡ್ತೀವಿ. ಹೊಸ ಡೀಲರ್ಶಿಪ್ ಬೇಕು ಅಂದ್ರೆ ಕೊಡ್ತೀವಿ. ಏನು ಯಾವ ಚಾರ್ಜಸ್ ಇರಲ್ಲ.
ಯಾವುದೇ ಜಿಲ್ಲೆಯಲ್ಲಿ?
ಹೌದು, ಯಾವ್ದು ಜಾ ಇದ್ರಲ್ಲಿ ಯಾವ ತಾಲೂಕು ಇರಲಿ ಏನು ಚಾರ್ಜಸ್ ಇರಲ್ಲ.
ಹಾ
ಜಸ್ಟ್ ಕಾಂಟ್ಯಾಕ್ಟ್ ಮಾಡ್ಬಿಟ್ಟು ಡೀಟೇಲ್ಸ್ ಅನ್ನು ಕೇಳಿದ್ರೆ ಅದಕ್ಕೆ ಸ್ಪೇರ್ ಪಾರ್ಟ್ಸ್ ಬೇಕಾ ಏನ್ ಬೇಕಾದ್ರೂ ನಾವು ಪ್ರೊವೈಡ್ ಮಾಡ್ತೀವಿ. ಸ್ಪೇರ್ ಪಾರ್ಟ್ಸ್ ಎಲ್ಲದೂ ಎ ಟು ಝೆಡ್ ಪ್ರೊವೈಡ್ ಮಾಡ್ತೀವಿ.
ಎಲ್ಲರೂ ಸಪೋರ್ಟ್ ಮಾಡ್ತೀರಿ. ಈಗ ನಿಮ್ಮ ಹತ್ರ ಇರುವಂತ ಎಲ್ಲಾ ಇಕ್ವಿಪ್ಮೆಂಟ್ಸ್ ತಗೋಬೋದಾ ಮಷಿನರಿ ಅವರು?
ಆರಾಮಾಗಿ ಎಲ್ಲ ತಗೊಳ್ಬೋದು. ಪ್ರತಿಯೊಂದು ಸ್ಪೇರು ಕೂಡ ಸಿಗುತ್ತೆ.
ಎಲ್ಲ ಸಿಗುತ್ತೆ.
ಮೆಕ್ಯಾನಿಕ್, ಸಣ್ಣ ಪುಟ್ಟ ಮೆಕ್ಯಾನಿಕ್ ಇರುತ್ತೆ, ಅವ್ರದ್ದು ಉದ್ಯಮ ಇರುತ್ತೆ ಸರ್ವಿಸ್ ಮಾಡೋದು, ಅವ್ರು ಕೂಡ ಕಾಂಟ್ಯಾಕ್ಟ್ ಮಾಡಿ ಸ್ಪೇರ್ ಪಾರ್ಟ್ಸ್ ಅನ್ನು ತಗೊಳ್ಬೋದು.
ಹೌದು,
A to Z ಕೊಡ್ತೀವಿ, ಎ ಟು ಝೆಡ್ ಕೊಡ್ತೀವಿ
A to Z ತಗೋಬೋದು. ಅವ್ರಿಗೆ ನೀವ್ ಹೇಳಿದ್ರಿ ರೇಟ್ ಅನ್ನೋ ವಿಚಾರದಲ್ಲಿ ಅವ್ರಿಗೆಲ್ಲ ಗಿಫ್ಟ್ ಕೊಡ್ತಾ ಇದೀರಿ, ರೈತರಿಗೆ ಅನುಕೂಲ ಅಂತ. ಯಾವ ತರ ಸರ್ ಇದೆಲ್ಲ?
ಸರ್. ನೋಡಿ, ಫಸ್ಟ್ ನಾನು ರಿಟೇಲ್ ಮಾಡ್ತಿದ್ದೆ, ಅವಾಗ ನಾನು ಹದಿಮೂರು ಸಾವಿರ ಹದಿನಾಲ್ಕು ಸಾವಿರ ಮಾಡೋದಿತ್ತು.
ಹೌದು
ಇವಾಗ ಡೈರೆಕ್ಟ್ ತಗೊಂತಿದ್ದೀನಿ. ಮುಂಚೆ ಐದ್ ಪೀಸು ಆರ್ ಪೀಸ್, ಇವಾಗ ಕ್ವಾಂಟಿಟಿ ಜಾಸ್ತಿ ಇದ್ರೆ ಐವತ್ನೂರು ಪೀಸ್ಗೆ ರೇಟ್ ಬೇರೆ ಬರುತ್ತೆ.
ಹೌದು,
ಕ್ವಾಂಟಿಟಿ ಮುಂಚೆ ನಮ್ದು ರಿಟೇಲ್ ಇತ್ತು, ಇವಾಗ ಹೋಲ್ಸೇಲ್ ಕೂಡ ಮಾಡ್ತಿದೀವಿ.
ಹತ್ತು ಪೀಸ್ ತಗೊಳ್ಳೋರು ಈಗ ಐನೂರು ಪೀಸ್ ತಗೋತಾ ಇದ್ರಿ.
ಹೌದು, ಹಂಗೇನಾಗುತ್ತೆ ಅಂದ್ರೆ ಕಮ್ಮಿ ತಗೊಳತ್ತೆ ಜಾಸ್ತಿ ತಗೊಳಿದ್ರೆ ಕಂಪನಿ ಹತ್ರ ನಾವು ಫೈಟ್ ಮಾಡ್ತೀವಿ, ನಾವು ಜಾಸ್ತಿ ಕ್ವಾಂಟಿಟಿ ತಗೊಂತಿದೀವಿ, ನಮ್ಗೆ ಕಮ್ಮಿ ಕೊಡಿ ಅಂತ.
ಹೌದು ಹೌದು,
ಆ ನನ್ ನನ್ಗೆ ಲಾಭ ಆಗೋದು, ನಾನು ರೈತರಿಗೆ ಲಾಭ ಕೊಡ್ತೀನಿ ಅಷ್ಟೇ.
ಖಂಡಿತ ಸರ್, ಅದನ್ನೇ ಅವ್ರಿಗೆ ಹೋಲ್ಸೇಲ್ ರೇಟ್ ಅಲ್ಲಿ ಕೊಡ್ತಾ ಇದ್ರಿ.
ಹೌದು ಹೌದು, ಹೋಲ್ಸೇಲ್ ರೇಟ್ ಅಲ್ಲಿ ರೈತರಿಗೆ ನಾನು ಕೊಡ್ತೇನೆ. ಅಂಗಡಿಯವ್ರಿಗೆ ಬೇಕಾ ಅವ್ರು ಕಾಂಟ್ಯಾಕ್ಟ್ ಮಾಡಿ, ಅವ್ರದ್ದು ಸ್ಪೆಷಲ್ ಪ್ರೈಸ್ ಇರುತ್ತೆ ಅಂಗಡಿಯವ್ರಿಗೆ.
ಖಂಡಿತ sir. Okay sir, thank you.
Okay sir, thank you, welcome sir.